Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರು ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಸೊ ಈ ಕಂಪ್ನಿ ಬಂದ್ಬಿಟ್ಟು Amber ಅಂತ ಹೇಳ್ಬಿಟ್ಟು ಇವರು ಆಪರೇಷನ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದೇ ಕ್ಲೈಂಟ್ ಬಂದ್ಬಿಟ್ಟು ಯು ಎಸ್ ರೀಜನ್ ಅವ್ರದ್ದು. ಇಲ್ಲಿ ನೋಡಿ, ನೈನ್ ಅವರ್ಸ್ ಶಿಫ್ಟ್ ಇರುತ್ತೆ, ಅಂದರೆ five point five days working hour ಇರುತ್ತಂತೆ. ಇನ್ನು ಶಿಫ್ಟ್ ಟೈಮಿಂಗ್ ಬಂದ್ಬಿಟ್ಟು ತ್ರೀ ಪಿ ಎಮ್ಮಿಂದ ಟ್ವೆಲ್ ಎ ಎಮ್ಗೆ ಒಂದು, ಮತ್ತು ಸೆವೆನ್ ಪಿ ಎಮ್ಮಿಂದ ಫೋರ್ ಎ ಎಮ್ವರೆಗೂ ಒಂದು ಶಿಫ್ಟ್ ಇರುತ್ತೆ. ಸೊ ಇವ್ರದ್ದು ನೋಡೋದಾದರೆ ಯಾವ ಥರ ಕಂಪ್ನಿ ಅನ್ನೋದ ನೋಡೋದಾದರೆ, long term accommodation booking platform for student ಅಂತ. ಲೈಕ್ ಸ್ಟೂಡೆಂಟ್ ಬುಕ್ಕಿಂಗ್ ಅಂತಂದರೆ ಅವ್ರದ್ದು ಹೌಸಿಂಗ್ ಏನಾರು ನೋಡ್ತಾರೆ. ಈಗ ಫಾರಿನ್ಗೆ ಹೋಗೆಲ್ಲ ಜಾಬ್ ಮಾಡೋರು ಮತ್ತು ಎಜುಕೇಷನ್ ಮಾಡೋರೆಲ್ಲ ಇರ್ತಾರಲ್ಲ, ಸೊ ಅದೊಂದು ಬುಕ್ಕಿಂಗ್ ಆ್ಯಪ್ ಆಗಿರುತ್ತೆ. ಅಲ್ಲಿ ಹೌಸಿಂಗ್ ರೆಂಟ್ಗೆಲ್ಲ ಹುಡುಕೊಡೋದು. Amber help eighty millions student worldwide ಅಂತೆ and find book full time accommodation near their university ಅಂತಂದರೆ ನಿಯರ್ ಅವ್ರ ಯೂನಿವರ್ಸಿಟಿ ಪಕ್ಕ ಯಾವ್ದಾರ ಅಕೊಮಡೇಷನ್ ಇದ್ದರೆ ಅದನ್ನ ಹುಡ್ಕೊಡೋದು ಇವ್ರ ಜಾಬ್ ಅಂತ. ಅಂದರೆ ಇವ್ರ ವೆಬ್ಸೈಟಲ್ಲಿ ಹಾಕಿರ್ತಾರೆ, ನೋಡ್ಕೊಂಡು ನಾವು ಬುಕ್ ಮಾಡ್ಕೋಬೋದು. Without without the hassle of negotiation, non standardized and cumbersome paper work ಅಂತಂದರೆ ಯಾವುದೇ ರೀತಿ ಪೇಪರ್ ವರ್ಕ್ ಇರೋದಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ ಅಲ್ಲಿ ಬುಕ್ ಮಾಡ್ಕೋಬೇಕಾದ್ರೆ. We are leading student housing platform globally with a one million plus student housing units listed in the six countries ಅಂತೆ, ಮತ್ತು ಏಯ್ಟಿ ಸಿಟೀಸಲ್ಲಿ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇವರು targeting one billion annually gross booking value by two thousand twenty ಫೋರಲ್ಲಿ. So one billion booking ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು if you are passionate about making international mobility living seamless and accessible, then join building us the future student housing ಅಂತ ಕೂಡ ಹೇಳಿದ್ದಾರೆ. ಇನ್ನು ಇಲ್ಲಿ ನೋಡೋದಾದರೆ ಪೊಸಿಷನ್ ಬಂದ್ಬಿಟ್ಟು ಆಪರೇಷನ್ ಅಸೋಸಿಯೇಟು. ಇದು ಬಂದ್ಬಿಟ್ಟು ರಿಮೋಟ್ ಪೊಸಿಷನ್ಗಾಗಿರುತ್ತೆ. ಮತ್ತು ಇದು ಶಿಫ್ಟ್ ಬಂದ್ಬಿಟ್ಟು ಯು ಎಸ್ ಶಿಫ್ಟ್ ಇರುತ್ತೆ. ಇಲ್ಲಿ ಇದರಲ್ಲಿ ಯಾವುದೇ ರೀತಿ ನೆಗೋಷಿಯಬಲ್ ಇರೋದಿಲ್ಲ, ನೀವು ನೈಟ್ ಶಿಫ್ಟ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. ಇನ್ನು ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು zero to two year of ಎಕ್ಸ್ಪೀರಿಯನ್ಸ್ನ ಕೇಳಿದ್ದಾರೆ. ಇನ್ನು ಕಾಂಪನ್ಸೇಷನ್ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಸಿಕ್ಸ್ ಲ್ಯಾಕ್ ಮತ್ತು ಫಿಕ್ಸ್ಡ್ ಅಂತ ಕೂಡ ಹೇಳಿದ್ದಾರೆ. ಅದ್ರ ಜೊತೆ ಇನ್ಸೆಂಟಿವ್ಸ್ ಕೂಡ ಇರ್ಬೋದು. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ನಮ್ಮದು ಇದು ನೋಡೋದಾದ್ರೆ ಲೀಡ್ ಕನ್ವರ್ಷನ್ ಅಂತ ಕೂಡ ಹೇಳಿದ್ದಾರೆ. Like proactively engage with the inbound leads ಅಂತ ಅಂದರೆ ಕಾಲ್ಗಳು ಬರುತ್ತಲ್ಲ, ಅವ್ರ ಜೊತೆ ಎಲ್ಲ ಚೆನ್ನಾಗಿ ಮಾತಾಡಬೇಕು. Guide them through booking process ಅಂತ ಅಂತಂದರೆ ಬುಕ್ಕಿಂಗ್ ಅವ್ರಿಗೆ ಹೆಂಗೆ ಮಾಡ್ಕೊಳ್ಳೋದು ಬುಕ್ಕಿಂಗ್ ಅನ್ನೋದನ್ನ ನಾವು ಗೈಡ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. And convert enquiry into confirm bookings convert ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಕಸ್ಟಮರ್ ಇಂಟರಾಕ್ಷನ್ಸ್ ಕೂಡ ಇರುತ್ತೆ. ಅಲ್ಲಿ understand student unique requirement and provide personalised accommodation recommendation ಅಂತಂದರೆ ಎಲ್ಲ ಸ್ಟೂಡೆಂಟ್ಸ್ದು ಒಂದೇ ಥರ ಇರಲ್ಲ ಫೈನಾನ್ಷಿಯಲ್ ಕಂಡೀಷನ್ ಅಲ್ವಾ. ಸೊ ಅವ್ರವ್ರ ಪರ್ಸ್ನಲೈಸ್ ಅಂತಂದರೆ ಅವ್ರು ಯಾವ ಸ್ಟೇಟಲ್ಲಿದ್ದಾರೆ, ಲೈಕ್ ಎಷ್ಟು ಅಮೌಂಟ್ನ ಥರ ನೋಡ್ತಾ ಇದ್ದಾರೆ ಬುಕ್ಕಿಂಗ್ನ, ಆ ಥರ ನೋಡ್ಬಿಟ್ಟು ಅವ್ರಿಗೆ ರೆಕಮೆಂಡ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಮಾರ್ಕೆಟ್ ಎಕ್ಸ್ಪರ್ಟೈಸ್ ಅಂತಂದರೆ knowledge of student housing option ಬಗ್ಗೆ ಮತ್ತು ಪ್ರೈಸಿಂಗ್, ಆ ಲೊಕೇಶನಲ್ಲಿ ಏನು ಪ್ರೈಸಿಂಗ್ ಇದೆ ಅನ್ನೋದು ನಮಗೆ ನಾಲೆಜ್ ಇರಬೇಕು ಫಸ್ಟು. ನೆಕ್ಸ್ಟ್ ಇಲ್ಲಿ ಫಾಲೋ ಅಪ್ ಮಾಡಬೇಕಾಗಿರುತ್ತೆ. Maintaining strong relationship with potential potential client through the consistent and timely follow up ಅಂತೆ. ಅಂತಂದರೆ ಕ್ಲೈಂಟ್ಗಳ ಜೊತೆ ಟೈಮ್ಲಿ ಫಾಲೋ ಅಪ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು ಬೇರೆ ಬೇರೆ ಟೀಮ್ ಜೊತೆ ಕೊಲ್ಯಾಬ್ರೇಷನ್ ಕೂಡ ಮಾಡಬೇಕು ಅಂತಂದರೆ ಸೇಲ್ಸ್ನ ನಾವು ಇನ್ಕ್ರೀಸ್ ಮಾಡಬೇಕು ಅಂತ ಅಂದರೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಅಕ್ಯುರೇಟ್ ರೆಕಾರ್ಡ್ನೆಲ್ಲ ನಾವು ರೆಕಾರ್ಡ್ ಮಾಡಿ ಇಟ್ಟಿರಬೇಕು ಅನಿಸುತ್ತೆ. ಲೈಕ್ ಅವ್ರದ್ದು manage all the customer interaction ಅಂತಂದರೆ ಯಾವ ಥರ ಮಾತಾಡಿದ್ವಿ ಮತ್ತು ಅವ್ರು ಯಾವ ಥರ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅದನ್ನೆಲ್ಲ ನಾವು ರೆಕಾರ್ಡ್ ಮಾಡಿ ಇಟ್ಟಿರಬೇಕು ಸಿ ಆರ್ ಎಮ್ಮಲ್ಲಿ. ಮತ್ತು ಇಲ್ಲಿ ಕ ಟಾರ್ಗೆಟ್ ಕೂಡ ಇರುತ್ತೆ, ಟಾರ್ಗೆಟ್ ಕೂಡ ಅಚೀವ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ನೋಡಿ. ಇನ್ನು what we are looking for ನೋಡೋದಾದರೆ exceptional verbal written communication skills ಇರಬೇಕು ಅಂತಂದರೆ ಇಂಗ್ಲೀಷ್ ಮಾತಾಡೋಕ್ಕೆ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸ್ಟ್ರಾಂಗ್ ಆ್ಯಕ್ಟಿವ್ ಲಿಸ್ನಿಂಗ್ ಸ್ಕಿಲ್ಸ್ ಕೂಡ ಇರಬೇಕು ಅಂತಂದರೆ ಅವ್ರು ಮಾತಾಡೋದನ್ನ ನಾವು ಅಟ್ಲೀಸ್ಟ್ ಕೇಳಿಸ್ಕೊಳ್ಳೋ ಸ್ಕಿಲ್ಸ್ ಇರಬೇಕು. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಮತ್ತು ಆರ್ಗನೈಜೇಷನ್ಸ್ ಎಬಿಲಿಟಿ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಇಲ್ಲಿ ನೆಗೋಷಿಯೇಟ್ ಮಾಡೋದು, ಕಸ್ಟಮರ್ಸ್ ಹ್ಯಾಂಡಲ್ ಮಾಡೋದು, ಅವ್ರ ಜೊತೆ ಮಾತಾಡೋ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಸಿ ಆರ್ ಎಮ್ ಟೂಲ್ನ ಯೂಸ್ ಮಾಡೋ ನಾಲೆಡ್ಜ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಟೆಲಿಸೇಲು ಮತ್ತು ರಿಯಲ್ ಎಸ್ಟೇಟು ಮತ್ತು ಹಾಸ್ಪಿಟಲಿಟಿ ಬಿಸ್ನೆಸ್ ಡೆವಲಪ್ಮೆಂಟು ಅಥವಾ ಕಸ್ಟಮರ್ ಸರ್ವೀಸಲ್ಲಿ ಏನಾರು ನಿಮ್ಗೆ ಏನಾರು ಎಕ್ಸ್ಪೀರಿಯೆನ್ಸ್ ಇದ್ದರೆ ಬೆನಿಫಿಟೆಡ್ ಈ ಜಾಬಲ್ಲಿ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ graduate with at least sixty percent of academic ಇರಲೇಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ what will get at Amber ಅಂತ ಹೇಳಿದ್ದಾರೆ. ಲೈಕ್ ಕಾಂಪಿಟೇಟಿವ್ ಸ್ಯಾಲ್ರಿ ಕೂಡ ಇರುತ್ತೆ. ಪರ್ಫಾರ್ಮೆನ್ಸ್ ಡ್ರಿವನ್ ವೇರಿಯಬಲ್ ಕಾಂಪೊನೆಂಟ್ ಅಂತ ಅಂದ್ರೆ ಅದ್ರ ಜೊತೆ ಲೈಕ್ ಇನ್ಸೆಂಟಿವ್ಸ್ ಕೂಡ ಇರುತ್ತೆ ನಮ್ಮ ಪರ್ಫಾರ್ಮೆನ್ಸ್ ಮೇಲೆ. ಮತ್ತು ಇಲ್ಲಿ flexible working hours with remote work opportunity, ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ಮತ್ತು ಇಲ್ಲಿ ಕೊಲ್ಯಾಬ್ರೇಷನ್ ಮತ್ತು ಗ್ರೋತ್ ಓರಿಯೆಂಟೆಡ್ ವರ್ಕ್ ಎನ್ವಿರಾನ್ಮೆಂಟ್ ಕೂಡ ಸಿಗುತ್ತೆ ನಮಗೆ ಇಲ್ಲಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಕೆರಿಯರ್ ಡೆವಲಪ್ಮೆಂಟು ಮತ್ತು ರ್ಯಾಪಿಡ್ಲಿ ಎಕ್ಸ್ಪೆಂಡಿಂಗ್ ಗ್ಲೋಬಲ್ ಆರ್ಗನೈಜೇಷನ್ನು ಅಂತ ಕೂಡ ಹೇಳಿದ್ದಾರೆ. ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಇಲ್ಲಿ ಅಪ್ಲೈ ಫಾರ್ the job ಅಂತ ಕೊಡ್ತೀನಿ. ಸೊ ಇಲ್ಲಿ ನೋಡೋದಾದ್ರೆ ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕು. ನಾವು first name, last name, phone number, email ಮತ್ತು ಜೆಂಡರ್ ಎಲ್ಲ ಹಾಕೋಬೇಕು. ಇದು ಡೇಟ್ ಆಫ್ ಬರ್ತ್ ಏನು ಮ್ಯಾಂಡೇಟರಿ ಇಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಇದು ಎಕ್ಸ್ಪೀರಿಯೆನ್ಸ್ ಎಲ್ಲ ಫ್ರೆಷರ್ಸ್ ಆಗಿರೋದೆಲ್ಲ ಏನು ಮ್ಯಾಂಡೇಟರಿ ಇಲ್ಲ, ಸ್ಕಿಪ್ ಮಾಡ್ಕೋಬೋದು.
ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಕೋಡೆಲ್ಲ ಹಾಕ್ಬಿಟ್ಟು ಇಲ್ಲಿ ಸಬ್ಮಿಟ್ ಕೊಟ್ಬಿಟ್ಟು ಅಪ್ಲೈ ಕೊಡಬೇಕು. ಸೊ ಅಪ್ಲೈ ಆದಮೇಲೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ, ಲೈಕ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ನಮ್ಮ ರೆಸ್ಯೂಮೆ ಏನಾರು ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ನೆಕ್ಸ್ಟ್ ಪ್ರೊಸೆಸ್ಗೆ ಟೆಸ್ಟ್ ಕೂಡ ಬರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗು ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye. Thank you.